ನಮಸ್ಕಾರ ಕರ್ನಾಟಕ. ಮತ್ತೊಂದು ಲೈವ್, ಮತ್ತೊಂದು ಇನ್ಫಾರ್ಮೇಶನ್, ಮತ್ತೊಂದು ಶಾಕಿಂಗ್. ಈ ಧರ್ಮಸ್ಥಳ ಹತ್ಯಾಕಾಂಡದ ವಿಚಾರದಲ್ಲಿ ನ್ಯಾಯ ಸಿಗೋವರೆಗೂ ಮೋಸ್ಟ್ಲಿ ಲೈವ್ಗಳು ನಿಲ್ಲಲ್ಲ ಅನ್ಸುತ್ತೆ. ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು, ನಮಸ್ಕಾರ ಧರ್ಮಸ್ಥಳ. ಮತ್ತೊಂದು ಶಾಕಿಂಗ್ ನ್ಯೂಸು ಏನಂತ ಗೆಸ್ ಮಾಡಿ. ಐದು ಪಿಟ್ ಓಪನ್ ಮಾಡಿದ್ದಾರೆ. ಐದು ಪಿಟ್ಟಲ್ಲಿ ಎಲ್ಲೂ ಕೂಡ ಕಳೇಬರ ಸಿಕ್ಕಿಲ್ಲ. ಪಿಟ್ಟ ಅಥವಾ ಚಟ್ಟನ? ಇಲ್ಲಿ ಪೊಲೀಸ್ ಇನ್ಪುಟ್ಸ್, ನನಗೆ ಬೇಕಾದಂಥ ಪೊಲೀಸ್ ಇನ್ಪುಟ್ಸ್ ಏನ್ ಹೇಳ್ತಾ ಇದೆ ಅಂತಂದ್ರೆ, ಜಗ್ಗಣ ಮಾಸ್ಕ್ ಹಾಕಿರೋ ವ್ಯಕ್ತಿ ಇದ್ದಾನೆ, ಆ ಮಾಸ್ಕನ್ನ ತೆಗ್ಸು. ರೇಣುಕಾ ಸ್ವ ರೇಣುಕಾಚಾರ್ಯ ಎಂ ಎಲ್ ಎ ರೇಣುಕಾಚಾರ್ಯ ಹೇಳ್ದಂಗೆ ಆರೋಪಿಗಳು ಅಥವಾ ಆರೋಪ ಹೊತ್ತಿರೋರೇನ್ ಟೆರರಿಸ್ಟ್ಗಳೇನಲ್ಲ, ಫಸ್ಟ್ ಮಾಸ್ಕನ್ನ ಬಿಚ್ಚಿಸೋನು ಅಂತ. ಒಂದು ಪ್ರಪಂಚಕ್ಕೆ ಈ ಕಂಪ್ಲೇನೆಂಟ್ ಅನ್ನ ಪೊಲೀಸರು ಎಸ್ ಐ ಟಿ ಪರಿಚಯ ಮಾಡ್ಕೊಳ್ಳಿ ಅಂತ. ಒಂದು ಯಾಕೆ ಮಾಸ್ಕ್ ಅನ್ನು ತೆಗ್ಸಿ ಅಂತ ಹೇಳ್ತಾ ಇದೀವಿ ಅಂತಂದ್ರೆ, the biggest question ಏನಂತಂದ್ರೆ, ಎಸ್ ಐ ಟಿ ಅಧಿಕಾರಿಗಳೇ ಬೇರೆ ವ್ಯಕ್ತಿನ ಕರ್ಕೊಂಬಂದು Chinnappa, Bheema alias Chinnappa, original name Chinnappa, ಚಿನ್ನಪ್ಪನ್ ಕರ್ಕೊಂಬರ್ದಿರಾ ಬೇರೆ ವ್ಯಕ್ತಿನ ಕರ್ಕೊಂಬಂದು ಬೇಕು ಅಂತ ಯಾವ ಜಾಗದಲ್ಲಿ ಹೆಣ ಹೂತಿಲ್ಲ ಆ ಜಾಗಗಳನ್ನ ತೋರಿಸಿ ಅಲ್ಲಿ ತೆಗೆಸಿ ಅಲ್ಲಿ ಹೆಣ ಸಿಕ್ಕಿಲ್ಲ ಅಂದ್ರೆ ದಿಕ್ಕು ತಪ್ಪಿಸುವಂತ ಕೆಲಸ ಎಸ್ ಐ ಟಿ ಮಾಡ್ತಾ ಇದೆ ಅಂತ ನನಗೆ ಇನ್ಪುಟ್ಸ್ ಕೊಟ್ಟಿದ್ದು ಬೇರೆ ಯಾರಲ್ಲ, ಸ್ವತಃ ಪೊಲೀಸ್ ಸೋರ್ಸ್. ಸೊ ಅವ್ರ ವಿನಂತಿ ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ಈ ಡ್ರಾಮಾ ಎಲ್ಲ ಬೇಡ, ಕಡಿಮೆ ಅಂದ್ರು ಸಾವಿರಕ್ಕೂ ಹೆಚ್ಚು ಪೊಲೀಸ್ ಡಿಪ್ಲಾಯ್ ಆಗಿದೆ, ಎಸ್ ಎಲ್ ಆರ್ ಇದೆ, ಎಲ್ ಎಂ ಜಿ ಇದೆ, ಇಪ್ಪತ್ತು ಎಸ್ ಐ ಟಿ ಟೀಮ್ ಇದೆ, ರಾಜ್ಯದ ಜನತೆ ವಾಚ್ ಮಾಡ್ತಾ ಇದ್ದಾರೆ, ಸಾವಿರಾರು ಟಿವಿ ಕ್ಯಾಮ್ರಾಗಳು, ಮೊಬೈಲ್ಗಳು ಹದ್ದುಗಣ್ಣಿನ ತರ ಈ ಎಂಟೈರ್ ಇನ್ಸಿಡೆಂಟ್ ವಾಚ್ ಮಾಡ್ತಾ ಇದೆ. ಎಸ್ ಐ ಟಿ ಅವರು ಭೀಮಾ ಅಲಿಯಾಸ್ ಭೀಮಾ ಅಲಿಯಾಸ್ ಅವನ ಹೊಸ ಹೆಸರು, ಅವನು ಅವನ ನಿಜವಾದ ಹೆಸರು ಆವಾಗಲೇ ಹೇಳಿದೆ, ನೀವು ಕೇಳಿಸ್ಕೊಂಡ್ರೆ ಕೇಳಿಸ್ಕೊಂಡಿರ್ಬೋದು. ಅವನ ನಿಜವಾದ ಹೆಸರು, ಅವನ photo, believe it or not, ಅವನ ಫೋಟೋ ನಮ್ಮ ಹತ್ರ ಇದೆ. ನಮ್ಮ ಡೌಟ್ ಏನು ಅಂತಂದ್ರೆ, ಆ ಮಾಸ್ಕ್ ಹಾಕಿರೋ ವ್ಯಕ್ತಿ ಭೀಮಾ ಅಲ್ಲ.
ಆಮೇಲೆ ಇನ್ನೊಂದು ಅಬ್ಸರ್ವೇಷನ್ ನೀವು ಮಾಡಿರ್ಬೋದು, ಭೀಮನ ವಕೀಲರು ಅವನನ್ನ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿದಾಗ ಮೈಕಲ್ಲಿ ಸ್ಟೇಟ್ಮೆಂಟ್ ಕೊಟ್ಟು ಎಲ್ಲೋದ್ರು? ಭೀಮಾ ಭೀಮನ್ ಕರ್ಕೊಂಬಂದಂತ ವಕೀಲರು ಎಲ್ಲೋದ್ರು? ಯಾಕೆ ಅವ್ರು ಬ್ರೀಫ್ ಮಾಡ್ತಾ ಇಲ್ಲ? ಆರೋಪ ಹೊತ್ತಿರೋರು ಅಥವಾ ದಣಿಗಳೇನಾದ್ರು ಕೊಂಡ್ಕೊಂಬಿಟ್ರ ಗೊತ್ತಿಲ್ಲ, ಕೇಳ್ತಾ ಇದೀವಿ. ಆವತ್ತಾದ್ಮೇಲೆ ಆ ವಕೀಲರು ಕೂಡ ಎಲ್ಲೂ ಬ್ರೀಫ್ ಮಾಡಿಲ್ಲ. ಆಮೇಲೆ ಇವನು ಭೀಮಾ ಅಲಿಯಾಸ್ ಚಿನ್ನಪ್ಪ, ಅವನದು ನಮ್ಮ ಹತ್ರ ಫೋಟೋ ಇದೆ. ನಮ್ಮ ಫೋಟೋಗೂ ಅವನ್ ಮಾಸ್ಕ್ ಹಾಕೊಂಡ್ರ ವ್ಯಕ್ತಿಗೂ ಮ್ಯಾಚ್ ಆಗ್ತಾ ಇಲ್ಲ. ಒಂದ್ ಪಾಸಿಬಿಲಿಟೀಸು ಅವನು ಭೀಮಾ ಅಲಿಯಾಸ್ ಚಿನ್ನಪ್ಪ ಅಲ್ಲ, ಬೇರೆಯವ್ರನ್ನ ಕರ್ಕೊಂಬಂದು ಎಂಟೈರ್ ಇದನ್ನ ಎಸ್ ಐ ಟಿ ಅವರೇ ದಿಕ್ ತಪ್ಪಿಸ್ತಾ ಇದಾರೆ, ಒಂದ್ ಪಾಸಿಬಿಲಿಟೀಸು. ಎರಡನೇದು, ಅವನ್ ಭೀಮನ್ನ ಎದುರಿಸಿ ಬೆದರಿಸಿ, ಯಾಕಂದ್ರೆ ಅವ್ರ ಲಾಯರ್ ಕಾಣಿಸ್ತಾನೆ ಇಲ್ಲ. ಆ ಲಾಯರು ಲಾಯರ್ಸು ಆವತ್ತು ಆ ಇವ್ರ ಮುಂದೆ, ಜಡ್ಜ್ ಅವ್ರ ಮುಂದೆ ಸ್ವ ಇಚ್ಛೆ ಹೇಳಿಕೆ ರೆಕಾರ್ಡ್ ಮಾಡಿದ್ಮೇಲೆ ಇದುವರೆಗೂ ಯಾವುದೇ ಬ್ರೀಫಿಂಗ್ಸ್ ನ, ಪ್ರೆಸ್ ನೋಟ್ ನ, ಮಾಧ್ಯಮಗಳಿಗೆ ಮಾಹಿತಿಯನ್ನ ಅವ್ರ ಲಾಯರ್ಗಳು ಕೊಟ್ಟಿಲ್ಲ. ಲಾಯರ್ ಎಲ್ಲೋದ್ರು? ಲಾಯರ್ನ ಅಭ್ಯಾಸ ಮಾಡ್ಬಿಟ್ರ? ಒಂದು ಲಾಭೆ ಲಾಯರ್ಗಳನ್ನೇನಾದ್ರು ದಣಿಗಳವ್ರು ಬೆದರ್ಸಿದ್ರ? ಲಾಯರ್ಗಳೇನಾದ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಬಿಟ್ರ ದಣಿಗಳವರು? ಈ ಎಲ್ಲಾ ಭಯ ನಮಗೂ ಕಾಡ್ತಾ ಇದೆ. ಆಮೇಲೆ ಅಡ್ಜಸ್ಟ್ ಮಾಡ್ಕೊಂಡು ಭೀಮನ್ನು, ಅಥವಾ ಒಂದು ಭೀಮಾ ಇರ್ಬೋದು ಅಲಿಯಾಸ್ ಚಿನ್ನಪ್ಪ, ಇಲ್ಲ ಅಂದ್ರೆ ಭೀಮನ ಭೀಮನ್ನೆಲ್ಲೋ ಬಚ್ಚಿಟ್ಟು ಮಾಸ್ಕ್ ಹಾಕಿ ಬೇರೆಯವ್ರನ್ನ ಕರ್ಕೊಂಬಂದು ಜಾಗ ತೋರಿಸ್ತಾ ಇದಾರ. ಈ ಎಲ್ಲಾ ಪಾಸಿಬಿಲಿಟೀಸು ಇದೆ. ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹನ್ನೆರಡರವರೆಗೂ ಒಟ್ಟು ನಾನ್ನೂರ ಎಪ್ಪತ್ನಾಲ್ಕು ಸೂಸೈಡ್ಸ್ ಆಗಿದೆ. ಧರ್ಮಸ್ಥಳದಲ್ಲಿ ನಾನ್ನೂರ ಎಪ್ಪತ್ನಾಲ್ಕು ಸೂಸೈಡ್ ಆಗಿದೆ. ಅದರಲ್ಲಿ ತೊಂಬತ್ತು ಹೆಣ್ಣು ಮಕ್ಕಳ ಸೂಸೈಡು. The big biggest question ಏನು ಅಂತಂದ್ರೆ, ಏನೋ ಧರ್ಮಸ್ಥಳ ಸೂಸೈಡ್ ಕ್ಯಾಪಿಟಲ್, ಸೂಸೈಡ್ ಮಾಡ್ಕೊಳಕ್ಕೆ ಜನ ಬರ್ತಾರ ಅಥವಾ ಸೂಸೈಡ್ ಅನ್ನೋ ಹೆಸರಲ್ಲಿ ಕೊಲೆ ಆಗ್ತಾ ಇದೆಯಾ? ಈ ಎಲ್ಲಾ ಕೇಸುಗಳು ರಿಜಿಸ್ಟರ್ ಆಗಿದ್ದು ಬೆಳ್ತಂಗಡಿ ಪೊಲೀಸ್ ಠಾಣೆನಲ್ಲಿ. ಬೆಳ್ತಂಗಡಿ ಪೊಲೀಸರು ಅತಿ ಹೆಚ್ಚಿನ ಭ್ರಷ್ಟರು ಅಂತ ನಾನು ಹೇಳಿಲ್ಲ, ಅನನ್ಯ ಭಟ್ ಅವ್ರ ತಾಯಿನೇ ಹೇಳಿದ್ದಾರೆ. ಈಗ ಈ ಎಲ್ಲಾ ಸೂಸೈಡ್ ಕೇಸುಗಳು ಸೂಸೈಡಾ ಅಥವಾ ಕೊಲೆ ಮಾಡಿ ಸೂಸೈಡಾ? The biggest question. ಏಳ್ನೂರ ಎಪ್ಪತ್ನಾಲ್ಕು ಸೂಸೈಡ್ ಅಲ್ಲಿ ತೊಂಬತ್ತು ಹೆಣ್ಣು ಮಕ್ಕಳ ಸೂಸೈಡ್ ಇದೆ. ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇವೆಲ್ಲ ಸೂಸೈಡಾ ಅಥವಾ ಬೆಳ್ತಂಗಡಿ ಪೊಲೀಸರು ಹಣಕ್ಕೋಸ್ಕರ ಸೂಸೈಡ್ ಅಂತ ಕೇಸ್ ಮುಚ್ಚಾಕರ, ಇಲ್ಲ ನಿಯತ್ತ ಕೆಲಸ ಮಾಡಿದೀನಿ ಅಂತಂದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಸೂಸೈಡ್ ಮಾ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಮಾಡ್ಕೊಂಡಂತ ಹೆಣ್ಮಗಳು ಪೋಸ್ಟ್ ಕಾ ಇದು I D card, PAN card, blouse, bag Netravati ದಡದಲ್ಲಿ ಸಿಕ್ಕಿದೆ. ಇಲ್ಲಿ ಇಲ್ಲಿ ಸೂಸೈಡ್ ಮಾಡ್ಕೊಂಡವರ ಡಾಕ್ಯುಮೆಂಟ್ಸ್ ನೇತ್ರಾವತಿಲಿ ಹೆಂಗ್ ಸಿಕ್ತು? ಬೆಳ್ತಂಗಡಿ ಪೊಲೀಸರ ಈ ಕೇಸು ಚಾಲೆಂಜಿಂಗ್ ಇದೆ, ಬಟ್ ಕಷ್ಟ ಅಂತೂ ಅಲ್ಲ. ಅವರಾಗ ಅವರ ಎವಿಡೆನ್ಸ್ಗಳನ್ನ ಬಿಟ್ಟು ಹೋಗ್ತಾ ಇದ್ದಾರೆ. ಬೆಳ್ತಂಗಡಿ ಪೊಲೀಸರು ಏಳ್ ನಾನ್ನೂರ ಎಪ್ಪತ್ನಾಲ್ಕು ಸೂಸೈಡ್ ಆಗಿದೆ ಅಂತ ಆರ್ ಟಿ ಐ ನಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ನಾನ್ನೂರ ಎಪ್ಪತ್ನಾಲ್ಕು ಸೂಸೈಡ್ ಅಲ್ಲಿ ತೊಂಬತ್ತು ಸೂಸೈಡ್ಗಳು ಹೆಣ್ಮಕ್ಳದು. ಈಗ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಬೆಳ್ತಂಗಡಿ ಪೊಲೀಸರು ನಾನ್ನೂರ ಎಪ್ಪತ್ನಾಲ್ಕು ಕೊಲೆಗಳನ್ನ ಸೂಸೈಡ್ ಅಂತ ಕನ್ವರ್ಟ್ ಮಾಡಿ ತೋರಿಸಿದ್ರೆ ಅಂತ ನಮ್ಮ ಆರೋಪ. ಇಲ್ಲ ಅನ್ನೋದಾದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಉಜ್ರೇನಲ್ಲಿ ಶ್ರುತಿ ಸೂಸೈಡ್ ಮಾಡ್ಕೊಳ್ತಾಳೆ. ಅವಳ I D card ಇವತ್ತು ಎಸ್ಕಾವೇಶನ್ ಮಾಡ್ಬೇಕಾದ್ರೆ ನೇತ್ರಾವತಿ ದಡದಲ್ಲಿ ಸಿಕ್ಕಿದೆ. ಉಜಿರೆ ಗೆಸ್ಟ್ ಹೌಸ್ ಅಲ್ಲಿ ಆಕೆ ಸೂಸೈಡ್ ಮಾಡ್ಕೊಂಡಿದ್ದು, ಬಟ್ I D card ಸಿಕ್ಕಿರೋದು ನೇತ್ರಾವತಿ ದಡದ ಎಸ್ಕಾವೇಶನ್ ಎಸ್ ಐ ಟಿ ಮಾಡ್ಬೇಕಾದ್ರೆ ಅಲ್ಲಿ ಸಿಕ್ಕಿದೆ. ಅದೇ ರೀತಿ ಎರಡ್ ಸಾವಿರದ ಒಂಬತ್ತರಲ್ಲಿ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಲಕ್ಷ್ಮಿ ಸೂಸೈಡ್ ಮಾಡ್ಕೊಂಡ್ಲು. ಅವಳ bag, blouse, red colour blouse, card Netravati ದಡದಲ್ಲಿ ಎಸ್ಕಾವೇಶನ್ ಮಾಡಿದ್ರೆ ಸಿಕ್ಕಿದೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಧರ್ಮಸ್ಥಳ ಧರ್ಮಸ್ಥಳದಲ್ಲಿ ನಡೆದಿರುವಂತ ಸೂಸೈಡ್ಗಳನ್ನ ಬೆಳ್ತಂಗಡಿ ಪೊಲೀಸರು ಧರ್ಮಸ್ಥಳದಲ್ಲಿ ನಡೆದಿರ್ಬೋದಂತ ಸೂಸೈಡ್ ಅನ್ನೋ ಕೇಸುಗಳನ್ನ, ಎಷ್ಟೋ ಕೊಲೆ ಕೇಸುಗಳು ಇರಬಹುದು, ಅದನ್ನ ಸೂಸೈಡ್ ಅಂತ ಮುಚ್ಚಾಕಿರುವಂತ ಪಾಸಿಬಿಲಿಟೀಸು ಇದೆ. ಇಲ್ಲ ಅಂದಿದ್ರೆ ಆ Lakshmi I D card, Lakshmi blouse, Lakshmi bag, Lakshmi documents S I T ಅವ್ರಿಗೆ ನೇತ್ರಾವತಿ ದಡದಲ್ಲಿ ಯಾಕೆ ಸಿಕ್ತು? ನೀವು ಸೂಸೈಡ್ ಆದಾಗ ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸ್ತೀರಾ, ಅವ್ರ ಎಂಟೈರ್ ಸಾಮಾನುಗಳನ್ನ ಸೀಸ್ ಮಾಡ್ಕೊಂಡು ಅವ್ರ ಮನೆಯವ್ರು ಕೊಡ್ತೀರಾ. ಅವ್ರ I D card Netravati excavation ಅಲ್ಲಿ ಎಸ್ ಐ ಟಿಗೆ ಹೆಂಗ್ ಸಿಕ್ತು? ನೀವು ನಿಯತ್ತಾಗಿ ಕೆಲಸ ಮಾಡಿದ್ರೆ, ಆ ಪ್ರಾಪರ್ಟಿಗಳನ್ನ ಸೀಸ್ ಮಾಡಿದ್ರೆ, ಪಿ ಎಫ್ ಹಾಕಿದ್ರೆ, ಕೋರ್ಟ್ ಪ್ರೊಡ್ಯೂಸ್ ಮಾಡಿ ಅವ್ರ ಮನೆಯವ್ರು ಕೊಟ್ಟಿದ್ರೆ ಕೊಟ್ಟಿದ್ದಾರೆ. ಅವ್ರ I D card S I ಟಿಗೆ ಹೆಂಗ್ ಸಿಕ್ತು ಅಲ್ಲಿ? ಅವರ ಪ್ಯಾನ್ ಕಾರ್ಡು ಎಸ್ ಐ ಟಿಗೆ ಹೆಂಗ್ ಸಿಕ್ತು ಅಲ್ಲಿ? ಅವರ ಬ್ಲೌಸು ಮತ್ತೆ ಬ್ಯಾಗು ಎಸ್ಕಾವೇಶನ್ ಯಾಕೆ ಸಿಕ್ತು? ಬೆಳ್ತಂಗಡಿ ಪೊಲೀಸರ ನಿಮ್ಗೆ ಹಗ್ಗ ಹಾಕ್ಲೇಬೇಕು. ಯಾರು ಟೆರರಿಸ್ಟ್ಗಳಿಲ್ಲ ಇಲ್ಲಿ. ನಿಮ್ಮ ಡ್ರಾಮಾ ಅವಶ್ಯಕತೆ ಇಲ್ಲ. ಎಸ್ ಐ ಟಿ ಅವರೇ, ನೀವು ದಿಕ್ ತಪ್ಪಿಸ್ತಾ ಇದ್ದೀರಾ. You are sold out except Mahanti. S I T chief Mahanti ಅವ್ರನ್ನ ಇನ್ಫ್ಲೂಯೆನ್ಸ್ ಮಾಡಕ್ಕಾಗಿಲ್ಲ, ಮಿಕ್ಕ ಎಲ್ಲವರು ಇನ್ಫ್ಲೂಯೆನ್ಸ್ ಅಲ್ಲಿ ಇದ್ದೀರಾ ಅಂತ ಮಾಹಿತಿ ಇದೆ. ಮಹಂತಿ ಅವ್ರನ್ನ ಟ್ರಾನ್ಸ್ಫರ್ ಕೊಟ್ಟು ಸಿಬಿಐಗೆ ಕಳಿಸ್ತಾ ಇದ್ದಾರೆ. ಮಿಕ್ಕಿದ ಎಲ್ಲ ಎಸ್ ಐ ಟಿ ಅವರು ಸೋಲ್ಡ್ ಆಗಿದ್ದಾರೆ ಅಂತ ಮಾಹಿತಿ ಇದೆ. ನೀವೆಲ್ಲ ಸೇಲ್ ಆಗಿದ್ದೀರಾ. ಅಲ್ಲಿ bheema ಬಂದಿದ್ರು, ಭೀಮನ್ ಕೈಯಲ್ಲಿ ರಾಂಗ್ ಸೈಟ್ ಅನ್ನ ತೋರ್ಸೋದು, ಅಥವಾ ಭೀಮನ್ನ ಬಚ್ಚಿಟ್ಟು ಮಾಸ್ಕ್ ಹಾಕೊಂಡು ಬೇರೆಯವ್ರನ್ನ ಕರ್ಕೊಂಡ್ಬಂದು ಸೈಟ್ ತೋರಿಸಿ ಆ ಜಾಗದಲ್ಲಿ ಇಲ್ಲ ಅಂತ ರೆಕಾರ್ಡ್ ಮಾಡಿ ಈ ಕೇಸನ್ನ ಮುಚ್ಚಾಕುವಂತ ಕೆಲಸನ ಎಸ್ ಐ ಟಿ ಮಾಡ್ತಾ ಇದೆ. ಅದಕ್ಕೋಸ್ಕರನೇ ಪ್ರೆಷರ್ ಅಲ್ಲಿ ಮೊಹಂತಿ ಅವರು S I T chief Netravati ದಡಕ್ಕೆ ಬಂದು ಖುದ್ದು ನಿಂತ್ಕೊಂಡಿದ್ದಾರೆ. ಏನೋ ಡೆಫಿನೆಟ್ಲಿ ಕೇಸ್ ಸಿಕ್ಕ ಅವರ ಉದ್ದೇಶನೇ ಸ್ಕಲ್ಲು ಸ್ಕೆಲಿಟನ್ ಸಿಗಬಾರ್ದು ಅಂತ. ಅದಕ್ಕೋಸ್ಕರ ಎಸ್ ಐ ಟಿನೇ ಡೀಲ್ ಆಗಿದೆ ಅಂತ ನಮಗನ್ನಿಸ್ತಾ ಇದೆ. ಮಾಸ್ಕ್ ಹಾಕೊಂಡು ಕರ್ಕೊಂಬರೋ ಅಂತ ಅವಶ್ಯಕತೆ ಏನಿದೆ? ಮಾಸ್ಕ್ ಹಾಕೊಂಡು ಕರ್ಕೊಂಬಂತಾರ ವ್ಯಕ್ತಿ bheema ಅಲಿಯಾಸ್ ಚಿನ್ನಪ್ಪನ ಅಥವಾ ಬೇರೆ ಯಾರೋ ಸೃಷ್ಟಿಕರ್ತನ ಎಸ್ ಐ ಟಿ ಜವಾಬ್ದಾರಿಯಿಂದ ಜನಗಳಿಗೆ ತಿಳಿಸ್ಬೇಕಾಗಿದೆ. ಮಾಸ್ಕ್ ಅಲ್ಲಿ ಬೇರೆ ವ್ಯಕ್ತಿನ ಕರ್ಕೊಂಬಂದು ಅಲ್ಲಿ ಹೆಣ ಇಲ್ಲದ ಜಾಗನ ತೋರಿಸಿ ಎಸ್ಕಾವೇಶನ್ ಮಾಡಿ ಆರು ಕೋಟಿ ಕನ್ನಡಿಗರನ್ನ ದಿಕ್ ತಪ್ಪಿಸ್ತಾ ಇದ್ದೀರಾ ಅಂತ ನಮ್ಗೆಲ್ಲ ಡೌಟ್ ಇದೆ. ಮೊಹಂತಿ ಸಾಹೇಬ್ರೆ, ಎಸ್ ಐ ಟಿ ಚೀಫ್ ಅವರೇ, we will write to C B I, we will write to Chief Justice of India. ಅವರಿಬ್ರು ತಲೆ ಕೆಡ್ಸ್ಕೊಂಡಿಲ್ಲ ಅಂತಂದ್ರೆ we will write to International Court of Justice in Netherland, ಅಂತಾರಾಷ್ಟ್ರೀಯ ಕೋರ್ಟ್ ಸಹ ಬರಿತೀವಿ. ಈ ಕೇಸ್ಗೆ ನ್ಯಾಯ ಬೇಕಾಗಿದೆ, ಈ ಕೇಸ್ಗೆ ನ್ಯಾಯ ಬೇಕಾಗಿದೆ. ಮಾಸ್ಕ್ ಹಾಕೊಂಡ್ರ ವ್ಯಕ್ತಿ ಭೀಮನೇ ಅಲ್ಲ ಅಂತ ಜನ ಅಂತ ಇದ್ದಾರೆ. ಅಥವಾ ಮಾಸ್ಕ್ ಹಾಕೊಂಡ್ರ ಆ ವ್ಯಕ್ತಿ ಭೀಮನೇ ಆಗಿದ್ರು ಅವರ ವಕೀಲರನ್ನ ಎದುರಿಸಿ ಬೆದರಿಸಿ ಮೂಲೆ ಗುಂಪು ಮಾಡಿ, ಭೀಮನ್ನು ಮೂಲೆ ಗುಂಪು ಮಾಡಿ ಎದುರಿಸಿ ಬೆದರಿಸಿ ಕರ್ಕೊಂಬಂದು ಹೆಣ ಇಲ್ಲದ ಜಾಗದಲ್ಲಿ ತೋರಿಸಿ ಇಡೀ ಕರ್ನಾಟಕವನ್ನ, ಇಡೀ ಕೇಸನ್ನ ಫಾಲೋ ಮಾಡ್ತಾರ ವ್ಯಕ್ತಿಗಳನ್ನ ಎಸ್ ಐ ಟಿ ಅವರೇ ದಿಕ್ಕು ತಪ್ಪಿಸ್ತಾವ್ರೆ. ಎಕ್ಸೆಪ್ಟ್ ಮೊಹಂತಿ ಅವರು, ಇನ್ನೆಲ್ಲ ಸೋಲ್ಡ್ ಔಟ್ ಅಂತ ಮಾಹಿತಿ ಇದೆ. ಮೊಹಂತಿ ಅವರನ್ನ ಸೆಂಟ್ರಲ್ ಟ್ರಾನ್ಸ್ಫರ್, ಕೇಂದ್ರ ಸೆಂಟ್ರಲ್ ಗೌರ್ಮೆಂಟ್ ಟ್ರಾನ್ಸ್ಫರ್ ಮಾಡಕ್ಕೆ ಸ್ಕೆಚ್ ಹಾಕಿದೆ. ಅಲ್ಲಿ ಮೊಹಂತಿನ್ ಕಳಿಸಿ ಈ ಟೈಮ್ ಕಿ ಕೈಯಲ್ಲಿ ಈ ಎಂಟೈರ್ ಕೇಸನ್ನ ಮುಚ್ಚಾಕುವಂತ ಕೆಲಸ ವಿರೋಧಿಗಳು ಎಸ್ ಐ ಟಿ ಮಾಡ್ತಾ ಇದೆ ಅಂತ ನಮಗ ಮತ್ತೆ ಜನರಿಗೆ ಅನ್ನಿಸ್ತಾ ಇದೆ. ಅಲ್ಟಿಮೇಟ್ಲಿ ನಿಮಗ್ ಬಿಟ್ಟಿದ್ದು. bheema ತೋರಿಸ್ತಾ ಇರೋಂತ ಗುಂಡಿ, ಆ ಗುಂಡಿನಲ್ಲಿ ಹೆಣನೇ ಇಲ್ಲ ಅಂತ ನಾನು ಹೇಳ್ತೀನಿ. ಬೇಕು ಅಂತ ಆ ಭೀಮನ್ನ ಎದುರಿಸಿ ಬೆದರಿಸಿ ಅವರ ವಕೀಲರನ್ನ ದೂರ ಇಟ್ಟು, ಯಾಕೆ ವಕೀಲರಿಲ್ಲ ಅಲ್ಲಿ? ಭೀಮನ್ ಜೊತೆನಲ್ಲಿ ವಕೀಲರು ಎಲ್ಲೋದ್ರು? Where is the advocates team? ಭೀಮನ ಜೊತೆ ಅಡ್ವೊಕೇಟ್ಸ್ ಟೀಮ್ ಇತ್ತು, ಎಲ್ಲೋಯ್ತು? ಅವ್ರನ್ನ ಓಡಿಸ್ಬಿಟ್ರಾ ಅಥವಾ ಬೆದರ್ಸಿದ್ರ ಅಥವಾ ಡೀಲ್ ಮಾಡ್ಕೊಂಡ್ರ? ನನಗೆ ಗೊತ್ತಿಲ್ಲ.
ಅವನ್ ಭೀಮಾನ, bheema ಅಲಿಯಾಸ್ ಚಿನ್ನಪ್ಪನ ಅಥವಾ ಅರ್ಜುನ ಅಲಿಯಾಸ್ ಕೊರ್ಮಾನ ಅವನು? ನನಗೆ ಗೊತ್ತಿಲ್ಲಪ್ಪ. ನಮ್ಗೆ ಡೌಟ್ ಅಂದ್ರೆ ಅವನು ಕಂಪ್ಲೇನೆಂಟೇ ಅಲ್ಲ. ನೀವ್ ಯಾರಿಗೋ ಮಾಸ್ಕ್ ಹಾಕೊಂಬಂದು ಎಸ್ ಐ ಟಿ ಅವರು ಇಡೀ ಪ್ರಪಂಚಕ್ಕೆ ಹುಚ್ಚಾಟನ ತೋರಿಸ್ತಾ ಇದ್ದೀರಾ. ಅಲ್ಲಿ ಪ್ರಣಬ್ ಮಹಾಂತಿ ಅವರು ಸ್ಪಾಟ್ ಬಂದವ್ರೆ ಅಂತಂದ್ರೆ I am sure something is seriously wrong. S I T ಅವರು ನೀವು ಆಟ ಆಡ್ತಾ ಇದ್ದೀರಾ, ಇದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಏನೋ this is my observation. ಬೇಕಾದ್ರೆ ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಬಟ್ ಒಂದೊಂದು ನಿಜ, ಈ ಕೇಸನ್ನ ಯಾವ ಯಾವ ಹಂತದಲ್ಲಿ ಬೇಕಾದ್ರೂ ದಿಕ್ ತಪ್ಪಿಸ್ಬೋದು. ಎಸ್ ಐ ಟಿ ಆ ಕೆಲಸ ಮಾಡ್ತಾ ಇದೆ ಅಂತ ನಮಗೆ ಡೌಟ್ ಇದೆ. ಮಾಸ್ಕ್ ಅನ್ನ ತೆಗ್ಸಿ ಕರ್ಕೊಂಬನ್ನಿ ಅವನನ್ನ. ಮಾ ಮಾಸ್ಕ್ ಅನ್ನ ತೆಗ್ಸಿ ಕರ್ಕೊಂಬನ್ನಿ. ಆಮೇಲೆ ಯಾರು ಟೆರರಿಸ್ಟ್ಗಳಿಲ್ಲ ಅವನ್ನ ಹೊಡೆದಾಕಕ್ಕೆ. ಸುಮಾರು ಎರಡ್ ಸಾವಿರಕ್ಕೆ ಹೆಚ್ಚು ಪೊಲೀಸ್ ಪ್ಲಟೂನ್ ಇದೆ, ಎಸ್ ಐ ಟಿ ಇದೆ, ಸಾವಿರಾರು ಫೋನ್ಗಳು, ಕ್ಯಾಮ್ರಾಗಳು, ಮಾಧ್ಯಮದವರು ಕ್ಯಾಮ್ರಾ ಇಟ್ಟವ್ರೆ, ಯಾರು ಏನೂ ಮಾಡಲ್ಲ. ಅವನಿಗೆ ಮಾಸ್ಕ್ ಹಾಕಿ ಆರು ಕೋಟಿ ಕನ್ನಡಿಗರನ್ನ ದಿಕ್ತಪ್ಪಿಸುವಂತ ಕೆಲಸ ಎಸ್ ಐ ಟಿ ಮಾಡ್ತಾ ಇದೆ. ದಯಮಾಡಿ ಮಾಡಬೇಡಿ. ಫಸ್ಟ್ ಮಾಸ್ಕ್ ಅನ್ನ ಇಳಿಸಿ ಕರ್ಕೊಂಬನ್ನಿ. We wanted to know ಅವನು ಭೀಮಾನ ಅಥವಾ ಎಸ್ ಐ ಟಿ ಅವರು ಸೃಷ್ಟಿ ಮಾಡಿರೋ ಕಳ್ಳ ಭೀಮಾನ ಗೊತ್ತಾಗ್ಬೇಕಾಗಿದೆ. ಈಗ ಅವನು ಭೀಮಾನ ಅಲಿಯಾಸ್ ಎಸ್ ಐ ಸಿ ಸೃಷ್ಟಿ ಮಾಡಿರೋ ಕಳ್ಳ ಭೀಮಾನ ಸೃಷ್ಟಿಕರ್ತನ ನಮಗ್ ಗೊತ್ತಾಗ್ಬೇಕಾಗಿದೆ. Viva people of Karnataka want to know. S I T ಆಟ ಆಡ್ತಾ ಇದೆ. ಎಸ್ ಐ ಟಿ ಕರ್ನಾಟಕದ ಜನರನ್ನ ದಿಕ್ ತಪ್ಪಿಸ್ತಾ ಇದೆ. ನಾವು ಖುದ್ದಾಗಿ ಎಸ್ ಐ ಟಿ ಟೀಮ್ ಅನ್ನ ನೋ- ಬೇಡ. ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜ್ಕುಮಾರ್ ಅಲ್ಲ ಗುರು, ಅವನು bheema ಅಂತೂ ಅಲ್ಲ ಗುರು. ಎಸ್ ಐ ಟಿ ಸೃಷ್ಟಿ ಮಾಡಿರೋ ಕಳ್ಳ bheema ಅಂತ ಇಡೀ ಕರ್ನಾಟಕನೇ ಹೇಳ್ತಾ ಇದೆ. ಜನ ಬೆಳಗ್ಗೆಯಿಂದ ನನ್ನ ಮೆಸೇಜ್ ಆಗ್ತಾ ಇದ್ದಾರೆ, ಸರ್ ಅವ್ನು bheema ಅಲ್ಲ, ಎಸ್ ಐ ಟಿ ಅವರು ಬೇರೆಯವ್ರನ್ನ ಕರ್ಕೊಂಬಂದು ಆ ಹಳ್ಳ ಬಿಟ್ಟು ಆ ಹೂತಾಕಿರೋ ಜಾಗ ಬಿಟ್ಟು ಬೇರೆಯವ್ರನ್ನ ತೋರಿಸಿ ಎಸ್ ಐ ಟಿ ಅವರು ಇಡೀ ಪ್ರಕರಣ ಪ್ರಕರಣಕ್ಕೆ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರೆ. S I T except Pranab Mohanty ಎಲ್ಲರೂ ಸೇಲ್ ಆಗಿದ್ದಾರೆ ಅಂತ ಇದೇ ಪೊಲೀಸರು ನನಗೆ ಇನ್ಫಾರ್ಮೇಶನ್ ಕೊಡ್ತಾವ್ರೆ. ಎಸ್ ಐ ಟಿ ಸೋಲ್ಡ್ ಔಟಾ? ಎಷ್ಟ್ ಕೋಟಿಗೆ ಸೇಲ್ ಆದ್ರಿ? ನಿನ್ನೆ ಹೇಳ್ದ ಯಾರೋ ಅಶೋಕ ಅವ್ರೇನೋ ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ಅವ್ರ ಮೇಲೆ ಆರೋಪ ಹಾಕ್ತಾರೆ ಅಂತ ಅಂದ. ಅಶೋಕ ನಿಂಗೆ ಹೆಂಗ್ ಗೊತ್ತಿದ್ದು? ಓ ಹಂಗಾರೆ ನೀನೇ ಡೀಲ್ ಮಾಡ್ದ ಎಸ್ ಐ ಟಿನ ಮುಚ್ಚಾಕ್ರಿ ಅಂತ. ಆಮೇಲೆ ಭೀಮನ್ ಬದಲು ಬೇರೆ ಯಾರನ್ನ ಮಾಸ್ಕ್ ಹಾಕೊಂಡ್ ಕರ್ಕೊಂಬಂದು ಪಾಸಿಬಿಲಿಟಿ ಇದೆ. ನಾವ್ ಯಾರನ್ನು ನಂಬೋ ಪರಿಸ್ಥಿತಿ ಇಲ್ಲ ಗುರು. ಮಾಸ್ಕ್ ಬಿಚ್ಚಿ ಕರ್ಕೊಂಬಂದ್ ತೋರಿಸಿ ನಾವು ನಂಬ್ತೀವಿ, ಇಲ್ಲ ಎಸ್ ಐ ಟಿ ಗೇಮ್ ಆಡಿದೆ. Thank you.